ನಮಗೂ ಜಾತಿ ಸಮೀಕ್ಷೆಯಲ್ಲಿ ಅವಕಾಶ ನೀಡಿ. ಬೆಳಗಾವಿ ಡಿಸಿ ಕಚೇರಿ ಎದುರು ಹಕ್ಕಿ ಪಕ್ಕಿಗಳ ವಿನೂತನ ಪ್ರತಿಭಟನೆ. ಭಾರತೀಯರಾದ ನಮಗೂ ಸೌಲಭ್ಯ ನೀಡಿ, ಹಕ್ಕಿ ಪಕ್ಕಿಗಳ ಜನಾಂಗನಿಂದ ಆಗ್ರಹ. ಬೆಳಗಾವಿ ಡಿಸಿ ಕಚೇರಿ ಎದುರು ವಿನೂತನ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಹಕ್ಕಿ ಪಕ್ಕಿ ಜನಾಂಗ ಕಾಡಿನಲ್ಲಿ ವಾಸಿಸುತ್ತದೆ. ಭಾರತದಲ್ಲಿ ವಾಸಿಸುತ್ತಿದ್ದರೂ ಸರ್ಕಾರದಿಂದ ಯಾವುದೇ ಸೌಲಭ್ಯವನ್ನು ನೀಡುತ್ತಾ ಇಲ್ಲ. ನಮಗೆ ರೇಷನ್ ಕಾರ್ಡ್ ಇಲ್ಲ, ನಮಗೆ ಆಧಾರ್ ಕಾರ್ಡ್ ಇಲ್ಲ, ಯಾವುದೇ ಇಲ್ಲ. ಈಗ ಸರ್ಕಾರ ಜಾತಿ ಸಮೀಕ್ಷೆಯಲ್ಲಿ ನಮಗೆ ಯಾವುದೇ ಅವಕಾಶ ನೀಡಿಲ್ಲ. ಕಾಡಿನಲ್ಲಿ ವಾಸಿಸುವ ನಾವು ಬೇರೆಯವರ ಬಳಿ ಕೆಲಸಕ್ಕೆ ಹೋಗುತ್ತೇವೆ. ನಮಗೂ ಮುಖ್ಯವಾಹಿನಿ ಬರುವ ಅವಕಾಶ ನೀಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಹಕ್ಕಿ ಪಕ್ಕಿ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಈ ಥರ ಸುದ್ದಿಗಾಗಿ ನೋಡ್ತಾ ಇರಿ sangharah suddi. ನಮ್ಮ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ನಾವು adivasi ಜನಗಳು, ನಾವು ನಾವು ಕಾಡಲ್ಲಿ ವನವಾಸಿ ಜನಗಳು. ನಾವು ನಮಗೂ ಯಾವ ಸರ್ಕಾರ ನಮಗೆ ಸರ್ವರ್ ಮಾಡೋಕ್ಕೆ ಬಂದಿಲ್ಲ. ನಮಗೂ Aadhaar card, ration card, income, ಜಾತಿ ಯಾವುದಿಲ್ಲ ನಮಗೂ. ನಮ್ಮ ಮಕ್ಕಳಿಗೆ ಶಾಲೆ ಇಲ್ಲ. ನಾವು ಗಂಭೀರವಾಗಿ ಪರಿಸ್ಥಿತಿ ಇದ್ದೀವಿ ನಾವು. ನಮಗೂ ಯಾವ ದಿಕ್ಕಿಲ್ಲ ನಮಗೂ. ನಾವು ಭಾರತೀಯ ಜನಗಳು. ನಾವು ನಮಗೂ ಭಾರತೀಯ ಜನಗೆ ನಮಗೂ ಗೆಂತಿ ಇಲ್ಲ. ನಾವು ಭಾರತೀಯ ಭಾರತೀಯ ಮಕ್ಕಳೆಲ್ಲ ನಾವು. ನಮಗೂ ನಾವು ಮನುಷ್ಯರಲ್ಲ. ಸರ್ಕಾರದಿಂದ ನಮಗೂ ನೋಡಬೇಕು.
ನೀವು ಎಷ್ಟು ದಿವಸ, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ?
ನಾನು ಎರಡು ವರ್ಷದಿಂದ ಹೋರಾಟ ಮಾಡ್ತಿದ್ದೆ ಸರ್.
ಅದಕ್ಕಿಂತ ಮುಂಚೆ
ಅದಕ್ಕಿಂತ ಮುಂಚೆ ಏನು ಹೊರ ಹೋರಾಟ ನಮಗೂ ಗೊತ್ತಿಲ್ಲ ಸರ್.
ನೀವು ಹೋರಾಟ ಅನ್ನೋದು ಗೊತ್ತಿಲ್ಲ. ನೀವು ಎಲ್ಲಿ ಇರ್ತೀರಿ ಮುಂಚೆ?
ನೀವು ನೋಡಿಲ್ಲ ಸರ್. ನಾವು ಕಾ ಮೊದಲು ನಾವು ಕಾಡಲ್ಲಿ ಇದ್ದಿದ್ದು ಸರ್. ಕಾಪೋಲಿ, ಚಿಂದೋಲಿ, ಶುಟಾನ್, ಕುಂಬಾರವಾಡ, ಹಲ್ಗ, ಮೆರಡ, ಅಲ್ಲಿಂದ ನಾವು ಕಾಡಲ್ಲಿ ಇದ್ವಿ
ಎಷ್ಟು ನಿಮ್ಮ ಪೂರ್ವಜರು ಇರ್ತಾರೋ ಅಥವಾ ನೀವು ನಿಮ್ಮಿಂದ ಇರ್ತೀರೋ, ಹೆಂಗೆ?
ಸರ್. ಪೂರ್ವದಿಂದ ನಾವು ಐವತ್ತು ವರ್ಷದಿಂದ ನಾವು ಕಾಡಲ್ಲಿ ಜೀವನ ಮಾಡ್ತಿದ್ವಿ ಸರ್ ನಾವು.
ಈ ಕಡೆ ನಗರಕ್ಕೆ ಯಾವಾಗ ಶಿಫ್ಟ್ ಆಗಿದ್ದಾರೆ? ಯಾಕೆ ಶಿಫ್ಟ್ ಆಗಿದ್ದಾರೆ?
ಸರ್, ನಗರದಿಂದ ನಾವು ಒಂದು ಹತ್ತು ವರ್ಷ ಆಗಿದೆ ಸರ್. ನಗರದಿಂದ ಪೌರಿಸ್ಟರ್ ನಮ್ಮನ್ನು ಕಳಿಸಿದ್ದಾರೆ ಸರ್.
ನಿಮಗೆ ಏನು ಆಶ್ವಾಸನೆ ಕೊಟ್ಟು ಕಳಿಸಿದಾರೋ ಹಾಗೆ ಕಳಿಸಿದಾರೆ?
ಈ ಹಾಗೆ ನಮ್ಮನ್ನು ಕಳಿಸಿದ ಯಾವುದು ಏನು ಸಹಾಯ ಮಾಡಿಲ್ಲ ಸರ್ ನಮಗೆ. ನಾವು ಕಾಡು ಕೋಳಿ ಹುಡ್ತಿದ್ವಿ ಸರ್. ಈಗ ಹೊಲ ಹೊಲದಲ್ಲಿ ಜನ, ಹಳ್ಳಿ ಜನ ನಮ್ಗೆ ಕರಿತಾರೆ. ಆ ಹೊಲದಲ್ಲಿ ಹೊತ್ತ ತಿಂತಂತ ಹಂದಿ ಹಂದಿ ಹೊಡ್ಕಂತ ಅವ್ರು ಕಳಿಸೋದು. ನಾವು ಬಲಿ ಹಾಕಿ ಹಂದಿ ಹೊಡ್ತಿದ್ವಿ ಸರ್. ಆ ಹಂದಿ ಮಾಂಸ ನಾವು ಮಾರಿ ಅದ್ರೊಳಗೆ ನಾವು ಜೀವನ ಮಾಡಿ ಇರ್ತಿದ್ವಿ ಸರ್. ನಮ್ಗೆ ನಮ್ಗೆ ಯಾವ ನೌಕರಿ ಇಲ್ಲ, ಯಾವ ನಮ್ದು ಏನು ಇದು ಏನೂ ಇಲ್ಲ ಸರ್ ನಮ್ದು.
ಎಷ್ಟು ಕುಟುಂಬ ಇದೆ ಈಗ?
ಸರ್, ನಮ್ಮ ಐವತ್ತು ಕುಟುಂಬ ಇದೆ ಸರ್. ನಾವು
ಮತ್ತು ನಿಮ್ಮ ಶಾಲೆದು ಹೆಂಗ್ ಮಾಡ್ತಾರೆ ಮಕ್ಕಳಿಗೆ ಸ್ಕೂಲು ವಿದ್ಯಾಭ್ಯಾಸ?
ಮಕ್ಕಳಿಗೆ ಯಾವ ಶಾಲೆ ವಿದ್ಯಾಬುದ್ಧಿ ಏನಿಲ್ಲ ಸರ್.
ಹಿಂಗೆ ನಿಮ್ಮ ಇದು ನೀವು ದಾಖಲೆಗಳು ಏನು ಬೇಕು?
ಹಾಗೆ ಇದೆ ಸರ್. ದಾಖಲೆ ಏನಿಲ್ಲ sir. Aadhaar card, ration card, voting card ಯಾವುದಿಲ್ಲ ಸರ್ ನಮ್ಗೆ.
ಕೂಲಿ ಮೇಲೆ ನಿಮ್ಮ ಜೀವನ.
ಹಾಂ, ಕೂಲಿ ಹೋಗ್ತೀವಿ ಸರ್. ಯಾರಿಗೂ ಹೋಗ್ತಿರಲ್ಲ, ಕೂಲಿ ಮಾಡಿ ತಿಂತೀವಿ ಸರ್. ಹಿಂಗೆ ಆಮೇಲೆ ಅದ್ರ ಮೇಲೆ ನಾವು ಜೀವನ ಮಾಡೋದು ಸರ್.
ಹೆಸರು?
ಸರ್, ಇಲ್ಲಿ ನಮ್ಮ ಹೋರಾಟ, ನಮ್ಮ ಜಾತಿ ಪ್ರಮಾಣ ಪತ್ರ ಸಿಗ್ಬೇಕಂತ ಹೋರಾಟ ಮಾಡ್ತಾ ಇದ್ದೀನಿ. ನಮಗೂ ಸರ್ಕಾರದಿಂದ ಸಹಾಯ ಬೇಕಂತ ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ಮಕ್ಕಳಿಗೆ ಶಾಲೆ ಬೇಕಂತ ನಾವು ಹೋರಾಟ ಮಾಡ್ತಿದ್ದೀವಿ. ನಮಗೂ ಒಂದು ಜಮೀನ್ ಬೇಕು, ಮನಿ ಬೇಕು, ನಾವು ಇರೋಕ್ಕೆ ಜಾಗ ಬೇಕು, ಒಂದು ಠಿಕಾಣ್ ಬೇಕು ನಮ್ಗೆ ಇರೋಕ್ಕೆ ಸರ್.
ಯಾರಿಗೆ ಯಾರಿಗೆ ಹೇಳೋರು ಇಲ್ಲಿ?
ನಾವು ಡಿ ಸಿ ಸಾಹೇಬ್ರಿಗೆ ಭೇಟಿಯಾಗಿ ಮಾತಾಡಬೇಕು ಸರ್. ಡಿ ಸಿ ಸರಿ ನಾಲ್ಕು ಸರಿಯಾಗಿ ನಾವು ಭೇಟಿಯಾಗಿದ್ದೀವಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ದಯಾನಂದ್ adivasi, ಖಾನಾಪುರ್.